ಈ ಸಿನಿಮಾ ಬಗ್ಗೆ ಏನು ಹೇಳ್ತೀನಿ ಅಂದರೆ, ನಾನು ನಿಜ ಜೀವನದಲ್ಲಿ ಬಿ ಎಮ್ ಟಿ ಸಿನಲ್ಲಿ ಕಂಡಕ್ಟ್ರು, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಚಾಲಕ ಕಮ್ ನಿರ್ವಾಹಕ, ಅಂದರೆ D C, driver cum conductor ಅಂತ. ನಾನು ಇಪ್ಪತ್ತು ವರ್ಷ ಸತತ ಕಾಲ ನಾನು ಸರ್ ಇದು ಅದರಲ್ಲಿ ಸೇವೆ ಮಾಡಿದ್ದೆ. ಆ ಅನುಭವಗಳು, ಯಾಕಂದರೆ ಒಂದು ಡ್ರೈವರ್ ಕಂಡಕ್ಟ್ರಿಗೆ ಏನು ಕಷ್ಟ ಇದೆ, ಮತ್ತು ಏನು ಒಂದು ಮನುಷ್ಯ ಒಂದು ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ ಅವಕಾಶಗಳು ಬಂದಾಗ ಹೆಂಗೆ ಉಳಿಸ್ಕೋಬೇಕು ಅನ್ನೋದನ್ನು ತಿಳ್ಕೊಂಡು ಒಂದು ಕತೆ ಮಾಡಿದೆ ನಾನು. ಅಂದರೆ ಡ್ಯೂಟಿ ಮಾಡಿಕೊಂಡೆ ನಾನು, ಈಗ ಹತ್ತು ವರ್ಷದ ಕತೆ ಇದು. ಆ ಕತೆ ಮಾಡಿದಾಗ ನನಗೇನು ಅನ್ಸ್ತಂದರೆ, ಒಂದು ಜನಗಳಿಗೆ ಒಂದು ಮೆಸೇಜ್ ಕೊಡ್ಬೇಕು. ಯಾಕಂದರೆ ನನಗೇನು ಕಷ್ಟ ಆಗಿರ್ತದೆ ಅದನ್ನು ಒಂದು ಸಿನಿಮಾನಲ್ಲಿ ತೋರಿಸಿದ್ರೆ ಜನ ಅರ್ಥಕೊಳ್ತಾರೆ ಅಂದ್ಬಿಟ್ಟು ಈ ಸಿನಿಮಾ ಮಾಡಿರೋದು. ಅದರಿಂದ ಈ ಸಿನಿಮಾದಲ್ಲಿ ಮೆಸೇಜ್ ಏನಂದರೆ, ಶ್ರೀಮಂತರ ಒಂದು ಸಹವಾಸಕ್ಕೆ ನಾವು ಹೋದರೆ ಏನು ಪ್ರತಿಫಲ ನಮ್ಗೆ ಸಿಗುತ್ತೆ, ಮತ್ತು ಅವ್ರನ್ನ ಬದಲ ಬದಲಾವಣೆ ಮಾಡಬೇಕಂದ್ರೆ ನಾವು ಏನು ಮಾಡಬೇಕು ಅನ್ನೋದೇ ಈ ಸಿನಿಮಾನಲ್ಲಿರೋ ಟ್ವಿಸ್ಟು. ಕಿಲಾಡಿ ಕೃಷ್ಣ ಇನ್ ಕಂಡಕ್ಟರ್ ಅಂತ, ಬಸ್ ಕಂಡಕ್ಟರ್ ಅಂತ ಅದು ಟೈಟ್ಲು. ಆದರೆ ಈಗ ಬಲಿ ಕಿಲಾಡಿ ಕೃಷ್ಣ ಅಂತ ಮಾಡಿದ್ದೀವಿ.
ಬಹಳ ಅದ್ಧೂರಿಯಾದ ಒಂದು ಹುಟ್ಟುಹಬ್ಬದ ಸಮಾರಂಭವನ್ನು ಬಹಳ ಸಂಭ್ರಮದಿಂದ ಮಾಡಿದ್ದಾರೆ. ಅದೇ ಸಂದರ್ಭದಲ್ಲಿ ಈಗ ಒಂದು ಚಿತ್ರ ನಿರ್ಮಾಣವನ್ನು ಮಾಡ್ತಿದ್ದಾರೆ, ಕಿಲಾಡಿ ಕೃಷ್ಣ ಅಂತ. ನಿಜವಾಗ್ಲೂ ಇವರು ಕಿಲಾಡಿ ಕೃಷ್ಣಪ್ಪನೇ ಇವರು.
ಹಾಗಾಗಿ ಕಿಲಾಡಿ ಕೃಷ್ಣ ಇದಕ್ಕೆ ಜೊತೆಯಾಗಿ ತಗೊಂಡಿರ್ತಕ್ಕಂಥ ಛಾಯಾಗ್ರಾಹಕರಾಗಿ ನಮ್ಮ ವೆಸ್ಲಿ ಬ್ರೌನ್ ಮತ್ತು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ದೇವ್ ಅಂತಿದ್ದಾರೆ. ಎಲ್ಲವರು ದೇವ್ ಜೊತೆಗೆ ಸೇರ್ಕೊಂಡಿದ್ದಾರೆ. ಆಮೇಲೆ ನಾಯಕಿ ರಾಧಿಕಾ ರಾಮನ್ ಅವರು ಇದ್ದಾರೆ, ಲಲಿತಾ ನಾಯಕ್ ಅವರು ಇದ್ದಾರಂತೆ. ಭಾಳ ಖುಷಿ ಆಯಿತು ಇಂಥ ಒಂದು ಸಂದರ್ಭದಲ್ಲಿ ಒಂದು ಚಿತ್ರ ನಿರ್ಮಾಣ ಮಾಡಿ ತಾವೇ ಕತೆ, ಚಿತ್ರಕಥೆ ಎಲ್ಲ ಬರೆದು ನಿರ್ದೇಶನ ಮಾಡಿ ನಟನೆಯನ್ನು ಮಾಡ್ತಿದ್ದಾರೆ. ಹಾಗಾಗಿ ಅವರಿಗೆ ಮತ್ತು ಅವರ ತಂಡಕ್ಕೆ ನಾನು ನನ್ನ ಶುಭ ಕೋರ ಕೋರ್ತಾ ಇದ್ದೀನಿ. ಚಿತ್ರ ಅದ್ಧೂರಿಯಾಗಿ ನಿರ್ಮಾಣ ಆಗಲಿ, ಅದ್ಧೂರಿಯಾಗಿ ಬಿಡುಗಡೆ ಆಗಲಿ, ಜನ ಮೆಚ್ಚುವಂಥ ಸಿನಿಮಾ ಆಗಲಿ ಅಂತ ಹೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ, ಆಲ್ the best.
ನಮಸ್ಕಾರ ಎಲ್ಲರಿಗೂ. ನಾನು ರಾಧಿಕಾ ರಾಮ್ ಅಂತ. ಈಗಾಗಲೇ ನೀವು ನೋಡಿದ್ದೀರ, ನಾನು most of all modern character ಬರ್ತಿದೆ. ಸೊ ಈ ಪಿಕ್ಚರಲ್ಲೂ ಒಂದು ಪಾಶ್ ಆಗಿ ಮಾಡರ್ನ್ ಆಗಿ ಒಂದು ಮಾಡೆಲ್ ಹೇಗಿರ್ತಾಳೆ ಆ ಥರ ಒಂದು ಎಕ್ಸ್ಪೋಸಿಂಗ್ ಕ್ಯಾರೆಕ್ಟರ್ ಇದೆ. ಸೊ ಎಲ್ಲರೂ ನಿಮ್ದೆಲ್ಲರದ್ದು ಸಪೋರ್ಟ್ ಬೇಕು ಅಂತ ನನ್ನ ಕಡೆಯಿಂದ ರಿಕ್ವೆಸ್ಟ್.
ಮೇಡಮ್, ಈ ಕತೆ ಬಂದಾಗ ಯಾವ ಥರ ಆಯ್ಕೆ ಮಾಡಿದ್ರಿ?
ಸರ್ ಆ್ಯಕ್ಚುಲಿ ಹುಡ್ಕೊಂಬಂದರು, <laughs> ನೀವೇ ಸೆಲೆಕ್ಟ್ ಆಗ್ತೀರಾ, ನೀ ನಾನು ನಿಮ್ಮನ್ನು ನೋಡಿದ ತಕ್ಷಣ ನೀವೇ ಇದಕ್ಕೆ ಕರೆಕ್ಟಾಗಿ ಇದಾಗ್ತೀರಾ ಅಂತ ಹೇಳಿದ್ರು. ಸೊ ಬ್ರೌನ್ ಸರು ಅಷ್ಟೇ, ವೆಸ್ಲಿ ಬ್ರೌನ್ ಅವರು ಡೈರೆಕ್ಟ್ರು. ಸೊ ಅವರು ಹೇಳಿದ್ರು, ನೀವು ಏನು ಚೇಂಜಸ್ಸೇ ಬೇಡ, ನೀವು ಹೇಗಿದ್ದೀರೋ ಹಾಗೆ ಬಂದು ನಟನೆ ಮಾಡಿದ್ರೇ ಸಾಕು ಅಂತ ಆ ಥರ ಹೇಳಿದ್ರು. ಮಾಡರ್ನ್ ಒಂಥರ ತುಂಬ ಅತಿ ಮಾಡರ್ನ್ ಕ್ಯಾರೆಕ್ಟರು ಈ ಮೂವಿಯಲ್ಲಿ ಬರುತ್ತೆ.